ಮಾತಾಡ್ತಾ ಇರ್ತಕ್ಕಂಥದ್ದು. ಯಾರೆಲ್ಲ ಲೈವ್ಗೆ ಇನ್ನೂ ಬಂದಿಲ್ಲ, ದಯವಿಟ್ಟು ಬೇಗ ಬೇಗ ಲೈವ್ಗೆ ಜಾಯ್ನ್ ಆಗಿ ಒಂದಷ್ಟು ವಿಚಾರಗಳನ್ನು ತಮ್ಮೊಂದಿಗೆ ಹಂಚ್ಕೊಳ್ಬೇಕು ಅನ್ನೋ ಒಂದು ಕಾರಣದಿಂದ ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು. ಕೃಷಿ ಮಾಧ್ಯಮ ಚಾನಲ್ ಚಾನಲ್ ಆರಂಭ ಮಾಡಿ ಹತ್ತತ್ರ ಒಂದು ವರ್ಷ ಆಗ್ತಾ ಬಂತು. ಸೊ ಈ ಒಂದು ವರ್ಷದಲ್ಲಿ ಏನೆಲ್ಲ ಒಂದು ಆಗು ಹೋಗುಗಳಾಯಿತು ನಮ್ಮ ಚಾನಲಲ್ಲಿ, ಮತ್ತು ಟಾಪಿಕ್ಕು ಅಥವಾ ಕಂಟೆಂಟ್ ಸೆಲೆಕ್ಷನ್ ಯಾವ ರೀತಿ ಆಯಿತು, ಅದಾದ ನಂತರ ಚಾನಲ್ಲು ಒಂದು ಹಂತಕ್ಕೆ ಬಂದು ನಿಂತ್ಕೊಂಡಿದೆ. ಇದೆಲ್ಲದಕ್ಕೂ ಕಾರಣ ನೀವು ನೀವು ಕೊಟ್ಟಿರ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸ. ಸೊ ಆ ಒಂದು ಕಾರಣದಿಂದ ಇವತ್ತು ಲೈವ್ ಬರ್ತಾ ಇರ್ತಕ್ಕಂಥದ್ದು, ನಿಮ್ಮೊಂದಿಗೆ ಇನ್ನೊಂದಷ್ಟು ವಿಚಾರಗಳನ್ನು ಹಂಚಿಕೊಳ್ಳುವಂಥ ಒಂದು ಇಂಟೆನ್ಷನ್ನಿಂದ ಇವತ್ತು ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಯಾರೆಲ್ಲ ಲೈವ್ ಬಂದಿಲ್ಲ, ದಯವಿಟ್ಟು ಬೇಗ ಬೇಗ ಲೈವ್ ಬನ್ನಿ. ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ದರೆ ಕೃಷಿ ಮಾಧ್ಯಮ ಚಾನಲ್ಗೆ ಸಂಬಂಧಪಟ್ಟಂಥ ಅಥವಾ ಕೃಷಿಗೆ ಸಂಬಂಧಪಟ್ಟಂಥ ಏನೇ ಒಂದು ಮಾಹಿತಿ ಇದ್ದರೂ ದಯವಿಟ್ಟು comment ಮಾಡಿ. ಸೊ ಸ್ನೇಹಿತರೆ, ಸಾಕಷ್ಟು ವಿಚಾರಗಳನ್ನು ಕೃಷಿ ಮಾಧ್ಯಮ ಚಾನಲ್ ಮುಖಾಂತರ ನಾನು ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಎಸ್ಪೆಷಲಿ ಏನು ಕಂಟೆಂಟು ಅಂತ ನಾವು ಸೆಲೆಕ್ಟ್ ಮಾಡ್ತೀವಿ, ಆ ಒಂದು ಕಂಟೆಂಟು ಜನರಿಗೆ ಎಷ್ಟು ಮಟ್ಟಿಗೆ ರೀಚ್ ಆಗುತ್ತೆ ಅನ್ನೋದಕ್ಕಿಂತ ಆ ಕಂಟೆಂಟಲ್ಲಿ ಕ್ವಾಲಿಟಿ ಎಷ್ಟಿದೆ ಅನ್ನೋದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಂದಿಷ್ಟು ವಿಚಾರಗಳು ಅಂತ ಬಂದಾಗ ಅದು ಎಲ್ರಿಗೂ ಸಹ ಯೂಸ್ ಆಗದೇ ಇರ್ಬೋದು, ಬಟ್ ಕೆಲವ್ರಿಗೆ ಅದು ಯೂಸ್ ಆಗುತ್ತೆ. ಹಾಗಂತ ಆ ಒಂದು ಟಾಪಿಕ್ನ ಹಾಗೆ ಬಿಟ್ಬಿಡೋದಕ್ಕಾಗೋದಿಲ್ಲ, ಅಥವಾ ಆ ಒಂದು ಕಂಟೆಂಟ್ನ ಹಾಗೆ ಬಿಡೋದಕ್ಕಾಗೋದಿಲ್ಲ. ಆ ಒಂದು ಕಂಟೆಂಟ್ನ ಯಾರಿಗೆ ತಲುಪಿಸ್ಬೇಕು ಅಲ್ಲಿ ತನಕ ನಮ್ಮ ಎಫರ್ಟ್ ಅನ್ನೋದು ಇದ್ದೇ ಇರುತ್ತೆ. ಪ್ರತಿಯೊಬ್ಬ ಡಿಜಿಟಲ್ ಕ್ರಿಯೇಟರ್ ಒಂದು ಕೆಲಸನೂ ಅಷ್ಟೇ, ಯಾವುದು ವೈರಲ್ ಆಗುತ್ತೆ ಸೊ ಆ ಥರದ ಕಂಟೆಂಟ್ಗಳನ್ನ ಮಾತ್ರ ನಾವು ಸೆಲೆಕ್ಟ್ ಮಾಡ್ಕೊಳ್ತಾ ಹೋದರೆ ಇನ್ನು ಉಳಿದಿರ್ತಕ್ಕಂಥ ಕಂಟೆಂಟ್ಗಳು ಹಾಗೆ ಇದ್ಬಿಡುತ್ತೆ. ಸೊ ಅಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತಾ ಇರ್ತಕ್ಕಂಥದ್ದು. ಯಾವುದೂ ಸಹ ಮಿಸ್ ಮಾಡೋಂಗಿಲ್ಲ. ಅದು ಸಣ್ಣದಿರಲಿ ದೊಡ್ಡದಿರಲಿ, ಆ ಒಂದು ವಿಚಾರವನ್ನು ಜನರಿಗೆ ತಿಳಿಸ್ಬೇಕು ಅಥವಾ ಆ ಒಂದು ಜನರಿಗೆ ಅದು ರೀಚ್ ಆಗಬೇಕು ಅನ್ನೋದಾದರೆ ನನ್ನ ಎಫರ್ಟ್ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಸೊ ಇವತ್ತು ಒಂದಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಬೇಕು ಅನ್ನೋ ಒಂದು ಕಾರಣದಿಂದ ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಆರಂಭದಲ್ಲಿ ನನ್ನ ಚಾನಲ್ ಆರಂಭ ಮಾಡಿದಾಗ ಟೆಕ್ ಬಗ್ಗೆ ಸಂ ಟೆಕ್ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂಥ ವಿಡಿಯೋಸ್ನ ಮಾಡ್ತಾ ಇದ್ದೆ. ಅದಾದ ನಂತರ ಕೆಲವೊಂದಿಷ್ಟು ವ್ಲಾಗ್ನ ಮಾಡಿದೆ, ಅದು ಸಹ ಆಗಲಿಲ್ಲ. ಮತ್ತು ಫೈನಲಿ ನಾನು ಡಿಸೈಡ್ ಮಾಡಿದ್ದು, ನಾನು ಒಬ್ಬ ರೈತನ ಮಗನಾಗಿ ಸೊ ಕೃಷಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ತಿಳಿಸ್ಕೊಡ್ಬೇಕು, ಒಂದಷ್ಟು ಮಾಹಿತಿಯನ್ನು ನನಗೆ ಗೊತ್ತಿರ್ತಕ್ಕಂಥ ಅಥವಾ ಗೊತ್ತಿಲ್ಲದೆ ಇರೋ ಎಷ್ಟೋ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ಬೇಕು ಅನ್ನೋ ಒಂದು ಇಂಟೆನ್ಷನ್ನಿಂದ ವೀಡಿಯೋಗಳನ್ನು ಮಾಡ್ತಾ ಬಂದೆ. ಈಗ ಒಂದು ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಇವತ್ತು ಯೂಟ್ಯೂಬ್ ಚಾನಲ್ ಇನ್ನೊಂದಷ್ಟು ಅಂದರೆ ಒಂದು ಅಪ್ಗ್ರೇಡ್ ಆಗ್ತಾ ಇರ್ತಕ್ಕಂಥದ್ದು, ಇನ್ನೊಂದಷ್ಟು ಮುಂದಕ್ಕೆ ಹೋಗುವಂಥ ಒಂದು ಪ್ರಯತ್ನ. ಸೊ ಈ ಒಂದು ಪ್ರಯತ್ನದಲ್ಲಿ ಏನೇನೆಲ್ಲ ಕಂಟೆಂಟ್ನ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತೊಗೊಂಬರ್ತೀನಿ ಅನ್ನೋದನ್ನ ನಿಮಗೆ ಈಗಾಗಲೇ ಗೊತ್ತಾಗಿರಬೇಕು. ಸಾಕಷ್ಟು ಸಂದರ್ಶನಗಳನ್ನು ನಾನು ಕೃಷಿಕರ ಅಥವಾ ಕೃಷಿಯೇತರ ಚಟುವಟಿಕೆಗಳ ಒಂದು ಸಂದರ್ಶನಗಳನ್ನು ತಿಳಿಸ್ಕೊಡೋಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಅದರಲ್ಲಿ ಕೆಲವೊಂದಿಷ್ಟು ಟಾಪಿಕ್ಗಳನ್ನು ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಬರ್ತೇನೆ. ಇನ್ ಕೇಸ್ ಏನಾದರೂ ನಿಮ್ಮನ್ನ ಸಂದರ್ಶನ ಮಾಡಬೇಕು ಅಂತಿದ್ರೆ ಅಥವಾ ನೀವೇನಾದರೂ ಕೃಷಿಯಲ್ಲಿ ಸಾಧನೆ ಮಾಡಿದರೆ ಅಥವಾ ಫೇಲ್ಯೂರ್ ಆಗಿದ್ರೆ ದಯವಿಟ್ಟು ನನಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮುಖಾಂತರ ತಿಳಿಸ್ಕೊಡ್ಬೋದು. ತಮ್ಮನ್ನು ಸಂದರ್ಶನ ಮಾಡಿ ಇನ್ನೊಂದಷ್ಟು ಜನರಿಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಸೊ ಯಾವ್ಯಾವ ಕಂಟೆಂಟ್ನ ನಾನೀಗ ನೆಕ್ಸ್ಟು ಟಾಪಿಕ್ ಕವರ್ ಮಾಡ್ತೀನಿ ಅಂತ ಹೇಳೋದಾದರೆ, Kuri sakanike ಸಂಬಂಧಪಟ್ಟಂತೆ ಕುರಿಯಲ್ಲಿ ಯಶಸ್ಸು ಗಳಿಸಿರ್ತಕ್ಕಂಥವ್ರು ಇರ್ಬೋದು ಅಥವಾ ಫೇಲ್ಯೂರ್ ಆಗಿರ್ತಕ್ಕಂಥವ್ರು ಇರ್ಬೋದು, Kuri sakanike ಸಂಬಂಧಪಟ್ಟಂತೆ ಎನ್ ಎಲ್ ಎಂ ಸ್ಕೀಮ್ಗೆ ಸಂಬಂಧಪಟ್ಟಂತೆ Kuri ಸಾಕಾಣಿಕೆಗೆ ಲೋನ್ ಎಷ್ಟು ಕೊಡ್ತಾರೆ, ಮತ್ತು ಸಾಕಾಣಿಕೆಯನ್ನು ಶೆಡ್ಡನ್ನು ಯಾವ ರೀತಿ ನಿರ್ಮಾಣ ಮಾಡಿಕೊಳ್ಬೇಕು, ಅದಾದ ನಂತರ Kuri ಸಾಕಾಣಿಕೆಯಲ್ಲಿ ಏನೇನೆಲ್ಲ ಕ್ರಮಗಳನ್ನು ನಾವು ಅಳವಡಿಸ್ಕೊಳ್ಬೇಕು ಅನ್ನೋ ಒಂದು ವಿಚಾರಗಳಿರ್ಬೋದು. ಅದಾದ ನಂತರ ಒಂದು Meke saakanike ಸಂಬಂಧಪಟ್ಟಂತೆ ಮೇಕೆ ಶೆಡ್ಡನ್ನು ಯಾವ ಥರ ನಿರ್ಮಾಣ ಮಾಡ್ಕೊಳ್ಬೇಕು, ಸಣ್ಣದಾಗಿ ಮೇಕೆ ಶೆಡ್ ನಿರ್ಮಾಣ ಮಾಡ್ಕೊಳ್ಬೇಕಾದ್ರೆ ಸರ್ಕಾರದಿಂದ ಎಷ್ಟು ಅಮೌಂಟ್ ಬರುತ್ತೆ, ಅದು ಯಾವ ಥರ ತೊಗೋಬೇಕು, ಈಗಾಗಲೇ ಸಾಕಷ್ಟು ವೀಡಿಯೋಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸಾಕಷ್ಟು ವಿಚಾರಗಳನ್ನು ಸಹ ನಾನು ತಿಳಿಸ್ಕೊಟ್ಟಿದ್ದು ನಿಮಗೆ. Meke saakanike ಯಾವ ರೀತಿ ನಾವು ಮಾಡಬೇಕು, ಅಥವಾ ಶೆಡ್ ಯಾವ ಥರ ನಿರ್ಮಾಣ ಮಾಡಿಕೊಂಡ್ರೆ ಸರ್ಕಾರದಿಂದ ಏನು fifty to sixty thousand rupees ಏನು Nrega ಯೋಜನೆ ಮುಖಾಂತರ ಕೊಡ್ತಾ ಇದ್ದಾರೆ, ಅದನ್ನು ನಾವು ಯಾವ ಥರ ತಗೋಬೇಕು, ಅದೆಲ್ಲದರ ಬಗ್ಗೆ ಮಾಹಿತಿಯನ್ನು ಸಾಕಷ್ಟು ವೀಡಿಯೋಗಳನ್ನು ನಾನು ಕೊಟ್ಟಿದ್ದೀನಿ. ಸೊ ಅದಾದ ನಂತರ ಎನ್ ಎಲ್ ಎಂ ಸ್ಕೀಮ್ ಅನ್ನೋದು ಆ ಒಂದು ಯೋಜನೆ, ಅದ್ರ ಅದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ನಾನು ತಿಳಿಸ್ಕೊಳ್ಳಬೇಕಾಗುತ್ತೆ. ಯಾಕಂದರೆ ಎನ್ ಎಲ್ ಎಂ ಸ್ಕೀಮ್ ಬಗ್ಗೆ ಜಾಸ್ತಿ ವೀಡಿಯೋಗಳನ್ನು ಮಾಡಿಲ್ಲ. ಸೊ ನೆಕ್ಸ್ಟು ಅದನ್ನು ಸಹ ಫೋಕಸ್ ಮಾಡಿ ಯಾರು ಎನ್ ಎಲ್ ಎಂ ಸ್ಕೀಮ್ ಮುಖಾಂತರ ಸಾಕಷ್ಟು ಜನ ರೈತರು ಅದರ ಒಂದು ಸದುಪಯೋಗವನ್ನು ಪಡ್ಕೊಂಡಿದ್ದಾರೆ, ಅವುಗಳನ್ನು ಸಹ ನಾನು ತಿಳಿಸ್ಕೊಡೋದು ಒಂದು ಪ್ರಯತ್ನವನ್ನು ಮಾಡ್ತೇನೆ. ಅದಾದ ನಂತರ ಹಂದಿ ಸಾಕಾಣಿಕೆ ಇರ್ಬೋದು, ಹಸು ಸಾಕಾಣಿಕೆ ಇರ್ಬೋದು, ಇವತ್ತು ದನದ ಕೊಟ್ಟಿಗೆ ಇರ್ಬೋದು, ಹಂದಿ ಸಾಕಾಣಿಕೆ ಇರ್ಬೋದು, ಇವೆಲ್ಲ ಒಂದು ಶೆಡ್ಡನ್ನು ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ನಿಮಗೆ ಸರ್ಕಾರದಿಂದ Nrega ಯೋಜನೆ ಮುಖಾಂತರ ನಿಮಗೆ ಒಂದಷ್ಟು ಸಹಾಯಧನ ಸಿಗುತ್ತೆ. ಆ ಸಹಾಯಧನ ಎಲ್ಲಿ ಸಿಗುತ್ತೆ? ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಸಿಗುತ್ತೆ. ನಿಮ್ಮ ಗ್ರಾಮ ಪಂಚಾಯಿತಿಗೆ ವಿಸಿಟ್ ಮಾಡಿದ್ರೆ ಎಷ್ಟೊಂದು ನೂರಾರು ಒಂದು ಯೋಜನೆಗಳು ಆ ಒಂದು ಪಂಚಾಯಿತಿಯಲ್ಲಿ ನಿಮಗೆ ಸಿಗ್ತಾ ಇರ್ತಕ್ಕಂಥದ್ದು. ಈ ಯೋಜನೆಗಳು ಎಲ್ರಿಗೂ ಸಹ ತಲುಪ್ತಾ ಇಲ್ಲ ಅನ್ನೋದೇ ಒಂದು ಬೇಸರದ ಸಂಗತಿ. ಬಟ್ ಎಲ್ರಿಗೂ ತಲುಪಬೇಕಂದ್ರೆ ನೀವು ಅಟ್ ಎ ಟೈಮ್ ಅನ್ನೋದಕ್ಕಿಂತ ಅವಾಗವಾಗ ನಿಮ್ಮ ಪಂಚಾಯಿತಿಗೆ ನೀವು ಭೇಟಿ ಕೊಡ್ತಾ ಇರಬೇಕು. ಸೊ ನೀವು ಪಂಚಾಯಿತಿಗೆ ಭೇಟಿ ಕೊಟ್ಟಿಲ್ಲ ಅಂದರೆ ಅಲ್ಲಿ ಏನು ನಡೆಯುತ್ತೆ ಅಥವಾ ಅಲ್ಲಿ ಏನು ಸ್ಕೀಮ್ ಇದ್ದಾವೆ ಏನು ಸಹ ನಿಮಗೆ ಗೊತ್ತಾಗೋದಿಲ್ಲ. ಎಲ್ಲ ಪಂಚಾಯಿತಿಗಳಲ್ಲೂ ಎಲ್ಲರೂ ಸಹ ನಿಮಗೆ ಇನ್ಫಾರ್ಮೇಷನ್ ಕೊಡೋದಿಲ್ಲ. ಬಟ್ ಕೆಲವು ಕಡೆ ಕೊಡ್ತಾರೆ, ಕೆಲವು ಕಡೆ ಕೊಡ್ತಾ ಇಲ್ಲ. ಸೊ ಆ ಒಂದು ಕಾರಣದಿಂದ ಸೊ ನಿಮ್ಗೆ ಏನು ಯೋಜನೆಗಳು ಬೇಕು ಆ ಒಂದು ಯೋಜನೆಗಳ ಒಂದು ಆಕ್ಷನ್ ಪ್ಲಾನಲ್ಲಿ ನೀವು ಸೇರಿಸಿದಾಗ ಮಾತ್ರ ನೀವು ಆ ಒಂದು ಯೋಜನೆಯ ಒಂದು ಸದುಪಯೋಗವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಸ್ನೇಹಿತರೆ, ಅದಾದ ನಂತರ ನಿಮಗೆ ದನದ ಕೊಟ್ಟಿಗೆಯನ್ನು ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ನಿಮಗೆ ಒಂದಷ್ಟು ಸಹಾಯಧನ, ಅದು ಸಹ Nrega ಯೋಜನೆ ಮುಖಾಂತರ. ಇನ್ನು ನೆಕ್ಸ್ಟು ಕುರಿ ಸಂತೆ ಅಥವಾ ಮೇಕೆ ಸಂತೆಗಳಿರ್ಬೋದು, ಹಸು ಸಂತೆಗಳಿರ್ಬೋದು. ಈ ಸಾಕಷ್ಟು ಜನರಿಗೆ ಇವತ್ತು ಒಂದು ಕುರಿ ಅಥವಾ ಮೇಕೆ ಪರ್ಚೇಸ್ ಮಾಡಬೇಕು ಅಥವಾ ದನದ ಹಸುಗಳನ್ನು ಪರ್ಚೇಸ್ ಮಾಡ್ಕೋಬೇಕಾದ್ರೆ ಒಂದು ನಾಲೆಡ್ಜ್ ಬೇಕಾಗುತ್ತೆ, ಒಂದು ಬೇಸಿಕ್ ನಾಲೆಡ್ಜ್ ಅನ್ನೋದು ಬೇಕಾಗುತ್ತೆ. ಎಲ್ಲಿ ಸಿಗುತ್ತೆ, ಯಾವ ಥರ ತಳಿ ಸಿಗುತ್ತೆ, ಇವೆಲ್ಲವನ್ನು ಸಹ ಸಾಕಷ್ಟು ಜನ ಯೂಟ್ಯೂಬ್ನಲ್ಲೇ ನೋಡ್ತಾ ಇರ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಸಹ ನೋಡ್ತಾ ಇರ್ತಾರೆ. ಸೊ ಆ ಒಂದು ಕಾರಣದಿಂದ ಅವುಗಳನ್ನು ಬ್ರೀಫಾಗಿ ತಿಳಿಸ್ಕೊಡುವಂಥ ಒಂದು ಎಕ್ಸ್ಪ್ಲೈನ್ ಮಾಡುವಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತೇನೆ. ಪ್ರತಿಯೊಂದು ಸಂತೆಗಳು ಸಾಧ್ಯವಾದರೆ ಭೇಟಿ ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಈಗಾಗಲೇ ಕೆಲವೊಂದಿಷ್ಟು ಸಂತೆಗಳನ್ನು ನಾನು ವಿಡಿಯೋ ಮುಖಾಂತರ ಮಾಡಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿರ್ತಕ್ಕಂಥದ್ದು. ಇನ್ನು ಹಸು ಕುರಿ ಸಂತೆಗಳು ಮಾಡಿದ್ದೀನಿ. ಸೊ ಹಸು ಸಂತೆಗಳನ್ನು ಇದುವರೆಗೂ ಯಾವುದು ವಿಡಿಯೋ ಮಾಡಿಲ್ಲ, ಮುಂದಿನ ದಿನಗಳಲ್ಲಿ ಅದು ಮಾಡ್ತೀನಿ. ಮತ್ತು ಎಲ್ಲೇ ಕೃಷಿ ಮೇಳ ಆದರೂ ಸಹ ಕೃಷಿ ಮೇಳಕ್ಕೆ ಭೇಟಿ ಕೊಟ್ಟು ಕೃಷಿ ಮೇಳದಲ್ಲಿರ್ತಕ್ಕಂಥ ವೈಜ್ಞಾನಿಕ ವಿಜ್ಞಾನದ ತಂತ್ರಜ್ಞಾನಗಳಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ರೈತರಿಗೆ ತಿಳಿಸ್ಕೊಡೋದು ಒಂದು ಪ್ರಯತ್ನವನ್ನು ಮಾಡ್ತೀರಿ. ಇದರ ಒಂದು ಭಾಗವಾಗಿ ನಾವು ಈಗಾಗಲೇ ಬೆಂಗಳೂರು ವಿಶ್ವವಿದ್ಯಾಲಯ, ಬೆಂಗಳೂರು ಒಂದು ಜಿ ಕೆ ವಿ ಕೆ ಮೇಳ ನಾವು ಏನು ನೋಡಿದ್ವಿ ಎರಡು ಸಾವಿರದ ಇಪ್ಪತ್ನಾಲ್ಕು ಒಂದು ಲಾಸ್ಟ್ ಮಂತಲ್ಲಿ, ಅದನ್ನು ಸಹ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಅದಾದ ನಂತರ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಲ್ಲಿ ಒಂದು ಫೇಲ್ಯೂರ್ ಇರ್ತದೆ, ಒಂದು ಸಕ್ಸಸ್ ಇರ್ತದೆ. ಸೊ ಬೆಳೆ ಚೆನ್ನಾಗಿ ಬಂದು ಅದಕ್ಕೆ ಬೆಲೆನೂ ಸಿಕ್ಕಿರೋದಿಲ್ಲ. ಮತ್ತು ಬೆಳೆ ಚೆನ್ನಾಗಿ ಬರೆದ ಅದಕ್ಕೆ ಬೆಲೆನೂ ಸಿಕ್ಕಿರುತ್ತೆ. ಸೊ ಇಂಬ್ಯಾಲೆನ್ಸ್ ಆಗ್ತಾನೆ ಇರುತ್ತೆ, ಅಥವಾ ಬ್ಯಾಲೆನ್ಸ್ ಇರ್ಬೋದು, ಅಥವಾ ಸಕ್ಸಸ್ಫುಲ್ ಇರ್ಬೋದು, ಸಕ್ಸಸ್ಫುಲ್ ಫಾರ್ಮರ್ಸ್ ಇರ್ಬೋದು, ಅಥವಾ ಫೇಲ್ಯೂರ್ ಫಾರ್ಮರ್ಸ್ ಇರ್ಬೋದು. ಇವರೆಲ್ಲವನ್ನ ನಾನು ನಿಮಗೆ ಪರಿಚಯವನ್ನು ಮಾಡ್ಕೊಂಡು ಮಾಡಿಕೊಡುವಂಥದ್ದು ಪ್ರಯತ್ನವನ್ನು ಮಾಡ್ತೇನೆ. ಯಾವುದೇ ಡಿಸ್ಟಿಕ್ ಇದ್ರೂ ಪರವಾಗಿಲ್ಲ, ಸಾಧ್ಯವಾದರೆ ಪ್ರತಿಯೊಂದು ಡಿಸ್ಟಿಕ್ಗೂ ಸಹ ಭೇಟಿ ಕೊಟ್ಟು ಅಲ್ಲಿನ ರೈತರನ್ನು ನಾನು ನಿಮಗೆ ಪರಿಚಯಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಸೊ ನೀವು ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲಾಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಇದು ಯೂಟ್ಯೂಬಲ್ಲಿ ಉಚಿತವಾಗಿರುತ್ತೆ. ಸೊ ಒಳ್ಳೊಳ್ಳೆ ಇನ್ಫಾರ್ಮೇಷನ್ನ ನಾನು ಕೊಡ್ತಾ ಇರ್ತೇನೆ. ಇನ್ನು ಅದಾದ ನಂತರ ರೈತರು ಬೆಳೆದಿರ್ತಕ್ಕಂಥ ಹೂ ಬೆಳೆ ಇರ್ಬೋದು, ಡಿಫ್ರೆಂಟ್ ಡಿಫ್ರೆಂಟಾಗಿ ಇರ್ತಕ್ಕಂಥ ಹೂ ಬೆಳೆಗಳನ್ನು ಇವತ್ತು ಬೆಳೀತಾ ಇದ್ದಾರೆ. ಸೊ ಆ ಒಂದು ಹೂ ಬೆಳೆಯನ್ನು ಬೆಳಿಬೇಕಾದ್ರೆ ಯಾವುದು ಯಾವ ಸೀಸನಲ್ಲಿ ಬೆಳೆದ್ರೆ ಯಾವ ಥರ ಒಂದು ವರ್ಕೌಟ್ ಆಗುತ್ತೆ. ಸೊ ಪ್ರತಿಯೊಬ್ಬರು ಕಂಟಿನ್ಯೂಸ್ ಆಗಿ ಒಂದೇ ಸೀಸನಲ್ಲಿ ಒಂದೇ ರೀತಿಯ ಒಂದು ಬೆಳೆ ಬೆಳೆದ್ರೆ ವರ್ಕೌಟ್ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಸಾಕಷ್ಟು ರೈತರನ್ನು ತಿಳಿ ಒಂದು ಸಂದರ್ಶನ ಮಾಡುವಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತೇನೆ. ಅದಾದ ನಂತರ ನಾವು ಸಾಕಷ್ಟು ವೀಡಿಯೋಗಳಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ ರೇಷ್ಮೆ ಕೃಷಿಗೆ ಸಂಬಂಧಪಟ್ಟಂತೆ. ಯಾಕಂದರೆ ನಾವು ರೇಷ್ಮೆ ಕೃಷಿಕರಾಗಿರೋದ್ರಿಂದ ಸೊ ರೇಷ್ಮೆ ಕೃಷಿಗೆ ಸಂಬಂಧಪಟ್ಟಂಥ ಸಾಕಷ್ಟು ವಿಡಿಯೋಗಳನ್ನು, ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ವೀಡಿಯೋಸನ್ನು ಸಹ ರೇಷ್ಮೆ ಕೃಷಿಗೆ ಸಂಬಂಧಪಟ್ಟಂತೆ ನಾನು ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಅದಾದ ನಂತರ ಸೊ ಯಂತ್ರೋಪಕರಣಗಳಿಗೆ ಸಂಬಂಧಪಟ್ಟಂತೆ, ಮಿಷಿನರಿ ಸಂಬಂಧಪಟ್ಟಂತೆ, ಸ್ಪ್ರೇಯರ್ಗಳಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಟ್ರ್ಯಾಕ್ಟರ್ ಟಿಲ್ಲರ್ಗಳಿಗೆ ಸಂಬಂಧಪಟ್ಟಂತೆ ಇರ್ಬೋದು. ಸೊ ಇವೆಲ್ಲ ಕಂಟೆಂಟ್ಗಳನ್ನು ನಾನು ಕವರೇಜ್ ಮಾಡ್ಕೊಳ್ತಾ ಬರ್ತೇನೆ. ಕೃಷಿ ಮಾಧ್ಯಮದಲ್ಲಿ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಬರ್ತಾ ಇರುತ್ತೆ. ಸೊ ಪ್ರತಿಯೊಬ್ಬರಿಗೂ ಅದು ಯೂಸ್ಫುಲ್ ಆಗೇ ಬೇಕು. ಆ ಒಂದು ಇಂಟೆನ್ಷನ್ನಿಂದ ಇವತ್ತು ಪ್ರತಿಯೊಬ್ಬರನ್ನು ತಲುಪುವಂಥ ಒಂದು ಈ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ, ಈ ಒಂದು ಯೂಟ್ಯೂಬ್ ಮುಖಾಂತರ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಸೊ ಯಾರೆಲ್ಲ ಲೈವ್ಗೆ ಬಂದಿಲ್ಲ, ದಯವಿಟ್ಟು ಬೇಗ ಬೇಗ ಲೈವ್ಗೆ ಬಂದು ನಿಮ್ಗೇನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿ, ಸಾಧ್ಯವಾದರೆ ಆ ಒಂದು ಕಮೆಂಟ್ಗೆ ಪ್ರತಿಕ್ರಿಯೆ ಪ್ರತಿಕ್ರಿಯಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಅದಾದ ನಂತರ ತರಕಾರಿ ಬೆಳೆಗಳಿರ್ಬೋದು, ಇವತ್ತು ಯಾವ ಸೀಸನ್ಗೆ ಯಾವ ತರಕಾರಿ ಬೆಳಿಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾಕೆಂದರೆ ಇವತ್ತು ಪ್ರತಿಯೊಬ್ಬರು ತರಕಾರಿಯಲ್ಲಿ ಸಕ್ಸಸ್ ಅನ್ನೋದಾಗಲ್ಲ, ಅಥವಾ ಪ್ರತಿಯೊಬ್ಬರು ಫೇಲ್ಯೂರ್ ಅನ್ನೋದಾಗೋದಿಲ್ಲ. ಸಮಯ ಸಂದರ್ಭ ಬಂದಾಗ, ಅದೃಷ್ಟ ಅನ್ನೋದು ಬಂದಾಗ ಸೊ ಸಕ್ಸಸ್ಫುಲ್ ಆಗ್ತಾರೆ, ಫೇಲ್ಯೂರ್ ಸಹ ಆಗ್ತಾರೆ. ಲಾಸ್ಟು ಟೂ ಡೇಸ್ ಬ್ಯಾಕ್ ನಮ್ಮ ಬ್ರದರ್ ಒಬ್ಬರು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರು. ಸೊ ಬೆಲೆ ಕಡಿಮೆ ಇರೋದ್ರಿಂದ ಅದನ್ನು ಮತ್ತೆ ರೋಟ್ರಿ ಓಡಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ಆ ಒಂದು ಕಾರಣದಿಂದ ಯಾವ ಸೀಸನಲ್ಲಿ ಯಾವ ಬೆಳೆ ಬೆಳೆದರೆ ಒಳ್ಳೆಯದು, ಅಥವಾ ಹಾಗಂತ ಹೇಳಿ ನಾನು ಹೇಳಿದ್ದೇ ಬೆಳಿಬೇಕನ್ನೋದೇನಿಲ್ಲ, ಬಟ್ ಕೆಲವೊಂದಷ್ಟು ರೈತರ ಅನುಭವ ಮಾತುಗಳು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನಾವು ನಮ್ಗೆ ಎಷ್ಟೇ ನಾಲೆಡ್ಜ್ ಇದ್ದರೂ, ನಾವು ಎಷ್ಟೇ ಒಂದು ಜ್ಞಾನವಂತರಾಗಿದ್ದರೂ, ಒಂದಷ್ಟು ಅನುಭವದ ಮಾತುಗಳು ಅನ್ನೋದು ಬಂದಾಗ ನಮ್ಗೆ ಇನ್ನೊಂದಷ್ಟು ಒಂದು ಪ್ರೇರೇಪಣೆ ಅನ್ನೋದು ಸಿಗುತ್ತೆ ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ. ಸೊ ಆ ಒಂದು ಕಾರಣದಿಂದ ನಾನು ಈ ಒಂದು ಇಂಟೆನ್ಷನ್ ಮುಖಾಂತರ ವೀಡಿಯೋಗಳನ್ನು ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಅದಾದ ನಂತರ ತರಕಾರಿ ಬೆಳೆ ಆದ ನಂತರ ಹಣ್ಣುಗಳ ಹಣ್ಣುಗಳಿಗೆ ಸಂಬಂಧಪಟ್ಟಂತೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಕ್ಕಂಥದ್ದು. ಇವತ್ತು ಮ್ಯಾಂಗೋ ಇರ್ಬೋದು, ಗೋಡಂಬಿ ಇರ್ಬೋದು, ಡ್ರ್ಯಾಗನ್ ಇರ್ಬೋದು, ದಾಳಿಂಬೆ ಇರ್ಬೋದು, ಪಪ್ಪಾಯ ಇರ್ಬೋದು, ಮತ್ತು ತೈವಾನ್ ಸೀಬೆ ಇರ್ಬೋದು. ಇತ್ತೀಚೆಗಂತೂ ತೈವಾನ್ ಸೀಬೆ ಮತ್ತು ದಾಳಿಂಬೆ ಸಿಕ್ಕಾಪಟ್ಟೆ ವೀಡಿಯೋಸು ಅಪ್ಲೋಡ್ ಆಗ್ತಾ ಇರ್ತಕ್ಕಂಥದ್ದು. ನಮ್ಮ ಚಾನಲ್ಲೂ ಸಹ ಸಾಕಷ್ಟು ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಒಂದು ಇಬ್ಬರು ಮೂವರು ಇರಬೇಕು, ಒಂದು ಮೂರು ಜನ ಒಂದು ಫಾರ್ಮರ್ಸ್ನ ಸಹ ನಾನು ಮೀಟಪ್ ಮಾಡಿ ಅಲ್ಲಿ ಅವರ ಒಂದು ಸಾಧಕ ಬಾಧಕಗಳನ್ನು ನಾನು ನಿಮಗೆ ತಿಳಿಸ್ಕೊಡೋದು ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಯಾಕೆ ಈ ಪ್ರಯತ್ನ ಮಾಡಬೇಕು ಅನ್ನೋದಾದರೆ, ನಾನೇನಾದರೂ ಒಂದು ಎಕರೆ ಅಥವಾ ವಿಡಿಯೋ ನೋಡ್ತಾ ಇರ್ತಕ್ಕಂಥ ಯಾರಾದರೂ ಒಂದು ಎಕರೆಯಲ್ಲಿ ನಾನು ಒಂದು ಪ್ರಾಯೋಗಿಕವಾಗಿ ತೈವಾನ್ ಸೀಬೆ ಅಥವಾ ದಾಳಿಂಬೆ ಏನಾದರೂ ಬೆಳಿಬೇಕನ್ನೋದಾದರೆ ಅದ್ರ ಬಗ್ಗೆ ನಾಲೆಡ್ಜ್ ಬೇಕಾಗುತ್ತೆ. ಎಷ್ಟು ಖರ್ಚಾಗ್ಬೋದು, ಯಾವ ಥರ ನಾವು ಮಾಡಬೇಕು, ಅವ್ರು ಯಾವ ಥರ ಮಾಡಿದ್ದಾರೆ, ಸೊ ನಾನು ಇದನ್ನೇನಾದರೂ ಅಪ್ಗ್ರೇಡ್ ಮಾಡ್ಬೋದಾ ಇದನ್ನು, ಸೊ ಇವೆಲ್ಲದ್ರ ಬಗ್ಗೆ ಒಂದಷ್ಟು ಮಾಹಿತಿ ಅನ್ನೋದು ಬೇಕಾಗುತ್ತೆ. ಸೊ ನಮಗೆ ಬೇಸಿಕ್ ಇನ್ಫಾರ್ಮೇಷನ್ ಅನ್ನೋದು ಸಿಕ್ಕಿದಾಗ ಇನ್ನೊಂದಷ್ಟು ಒಂದು ಅದರಲ್ಲಿ ಯಶಸ್ಸನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಆ ಒಂದು ಇಂಟೆನ್ಷನ್ನಿಂದ ನಾನು ನನ್ನ ಒಂದು ಯೂಟ್ಯೂಬ್ ಮುಖಾಂತರ, ನನ್ನ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಕೃಷಿಯಲ್ಲಿ ಹಣ್ಣುಗಳಿಗೆ ಸಂಬಂಧಪಟ್ಟಂಥ ಸಾಕಷ್ಟು ವಿಚಾರಗಳನ್ನು, ಸಾಧಕರನ್ನು ಪರಿಚಯಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಇಷ್ಟೇ, ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದುವರಿದ ಭಾಗವಾಗಿ ನಾವು ಹೇಳೋದಾದರೆ, ಸಾವಯವ ಕೃಷಿಗೆ ಸಾವಯವ ಕೃಷಿಗೆ ನಾವು ಯಥೇಚ್ಛವಾಗಿ ಒತ್ತನ್ನು ಕೊಡ್ತಾ ಇಲ್ಲ. ಸೊ ಮುಂದಿನ ದಿನಗಳಲ್ಲಿ ಇದರ ಒಂದು ಎಫೆಕ್ಟ್, ಅಂದರೆ ಇದರ ಎಫೆಕ್ಟ್ ಅಲ್ಲ, ಇದರ ಒಂದು ರಿಸಲ್ಟ್, ಫಲಿತಾಂಶನ ನಮಗೆ ಸಿಗುತ್ತೆ. ಯಾಕಂದರೆ ಇವತ್ತು ಕೆಮಿಕಲ್ ಫರ್ಟಿಲೈಸರ್ಸ್ನ ನಾವು ಯಥೇಚ್ಛವಾಗಿ ಬಳಕೆ ಮಾಡ್ಕೊಳ್ತಾ ಇದ್ದೀವಿ. ಇದರಿಂದ ನಮ್ಮ ಆರೋಗ್ಯದ ಮೇಲೆ ಗಂಭೀರವಾದಂಥ ಒಂದು ಪರಿಣಾಮ ಬೀಳ್ತಾ ಇದೆ. ಅದರ ಜೊತೆಗೆ ಭೂಮಿಯ ಒಂದು ಫಲವತ್ತತೆ ನಾಶ ಆಗ್ತಾ ಇದೆ. ದಿನದಿಂದ ದಿನಕ್ಕೆ ಭೂಮಿಯ ಒಂದು ಫಲವತ್ತತೆ ನಾಶ ಆಗ್ತಾ ಇದೆ. ಸೊ ಭೂಮಿಯಲ್ಲಿರ್ತಕ್ಕಂಥ ಸತ್ವತೆ ಎಲ್ಲ ಕಳ್ಕೊಂಡು ಹೋಗ್ತಾ ಇದೆ, ಪೋಷಕಾಂಶಗಳು ಸಹ ಕಡಿಮೆ ಆಗ್ತಾ ಇದೆ. ಇದರಿಂದ ನಾವು ಬೆಳೆಯುವಂಥ ಬೆಳೆಗಳು ಒಂದು ಕುಂಠಿತವಾಗಿ ಬೆಳೀತಾ ಇರ್ತಕ್ಕಂಥದ್ದು. ಇದಕ್ಕೆ ಲೈವ್ ಎಕ್ಸಾಂಪಲ್ಗಳು ಸಾಕಷ್ಟು ನಾವು ನೋಡಿರ್ತಕ್ಕಂಥದ್ದು. ಸೊ ಆ ಒಂದು ಕಾರಣದಿಂದ ಕೆಮಿಕಲ್ ಗೊಬ್ಬರಗಳನ್ನು ಅವಾಯ್ಡ್ ಮಾಡೋದ್ರ ಮುಖಾಂತರ ಸಾವಯವ ಕೃಷಿಯನ್ನು ಜಾಸ್ತಿ ಆದ್ಯತೆ ಕೊಡಬೇಕಾಗುತ್ತೆ. ಸರ್ಕಾರಗಳು ಸಹ ಇದಕ್ಕೆ ಸಂಬಂಧಪಟ್ಟಂಥ ಸರ್ಕಾರಗಳು ಸಹ ಒಂದು ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡಬೇಕಾಗುತ್ತೆ. ಸೊ ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ವಿಚಾರಗಳನ್ನು ವಿಡಿಯೋ ಮುಖಾಂತರ ನಾನು ತಿಳಿಸ್ಕೊಡ್ತೇನೆ. ಇನ್ನು ಇದಾದ ನಂತರ ನಾನು ನಿಮ್ಗೆ ಆಗಲೇ ಹೇಳಿದೆ Kuri sakanike ನ ಯಾವ ಥರ ನಾವು ಮಾಡ್ಕೊಳ್ಬೇಕು ಅನ್ನೋದು. ಸೊ Kuri sakanike ಶೆಡ್ಡನ್ನು ನಾವು ಯಾವ ರೀತಿ ನಿರ್ಮಾಣ ಮಾಡ್ಕೊಳ್ಬೇಕು, ಸೊ ಆ ಒಂದು ಲೈವ್ ಎಕ್ಸಾಂಪಲ್ಗಳನ್ನು ನಾನು ಈಗಾಗಲೇ ನಿಮಗೆ ಕೊಟ್ಟಿದ್ದೇನೆ. ಸರ್ಕಾರದಿಂದ ಇಷ್ಟು ಅರವತ್ತೆಂಟು ಸಾವಿರ ರೂಪಾಯಿ ಈಗ ನಿಮಗೆ ಇರ್ತಾ ಇರ್ತಕ್ಕಂಥದ್ದು, ಈಗ ಎರಡು ಸಾವಿರ ರೂಪಾಯಿನ ಜಾಸ್ತಿ ಮಾಡಿರ್ಬೋದು, ಎಪ್ಪತ್ತು ಸಾವಿರ ರೂಪಾಯಿವರೆಗೂ ನಿಮಗೆ ಸರ್ಕಾರದಿಂದ ಸಬ್ಸಿಡಿ ಸಿಗ್ತಾ ಇರ್ತಕ್ಕಂಥದ್ದು. ಈ ಅಮೌಂಟ್ನ ನೀವು ಯಾವುದೇ ಕಾರಣಕ್ಕೂ ರಿಟರ್ನ್ ಮಾಡೋಷ್ಟಿರೋದಿಲ್ಲ. ಸೊ ಸರ್ಕಾರದಿಂದ ಈ ಒಂದು ಅಮೌಂಟು ಪ್ರತಿಯೊಬ್ಬರಿಗೂ ಸಿಗುತ್ತೆ. ಸೊ ನಿಮ್ಮ ಗ್ರಾಮ ಪಂಚಾಯತಿ ಒಂದ್ಸಲ ವಿಸಿಟ್ ಮಾಡಿದ್ರೆ ಸಾಕು, ಸಾಕಷ್ಟು ಯೋಜನೆಗಳು ಸಹ ಇಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು. ಸೊ ಆ ಒಂದು ಕಾರಣದಿಂದ ಎಲ್ಲೂ ಸಹ ಗ್ರಾಮ ಪಂಚಾಯತಿಗಳಿಗೆ ವಿಸಿಟ್ ಮಾಡಿದ್ರೆ ಒಂದಷ್ಟು ಮಾಹಿತಿ ನಿಮಗೆ ಸಿಗುತ್ತೆ. ಸೊ ಪ್ರತಿಯೊಂದು ವಿಡಿಯೋದಲ್ಲಿ ಅದನ್ನು ಕ್ಲಿಯರಾಗಿ ಹೇಳೋದಕ್ಕಾಗೋದಿಲ್ಲ, ಕೆಲವೊಂದಷ್ಟು ಇನ್ಫಾರ್ಮೇಷನ್ ಸಹ ನಾವು ಇಲ್ಲಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಅದಾದ ನಂತರ ಟ್ರ್ಯಾಕ್ಟರ್, ಹೊಸ ಹೊಸ ಟ್ರ್ಯಾಕ್ಟರ್ಗಳಿರ್ಬೋದು, ಟ್ರ್ಯಾಕ್ಟರ್ಗಳು ಉಳುಮೆ ಮಾಡೋದಿರೋದು, ರೋಟೋವೇಟರ್ ಇರ್ಬೋದು, ಕಲ್ಟಿವೇಷನ್, ಸೊ ಇವೆಲ್ಲದಕ್ಕೆ ಸಂಬಂಧಪಟ್ಟಂಥ ಟ್ರ್ಯಾಕ್ಟರ್, ಹೊಸ ಹೊಸ ಟ್ರ್ಯಾಕ್ಟರ್ಗಳು ಏನಾದರೂ ಬಂದಿದೆಯಾ, ಇವೆಲ್ಲದಕ್ಕೆ ಸಂಬಂಧಪಟ್ಟಂತೆ ಹೊಸ ಟ್ರ್ಯಾಕ್ಟರ್ಗಳನ್ನು ಪರಿಚಯಿಸುವಂಥ ಒಂದು ಶೋರೂಮ್ಗಳಿಗೆ ಭೇಟಿ ಕೊಟ್ಟು ಒಂದಷ್ಟು ಮಾಹಿತಿಯನ್ನು ನಾನು ನಿಮಗೆ ಅಥವಾ ಅನುಭವಿಸಿದ ರೈತರನ್ನು ನಾನು ಮೀಟ್ ಮಾಡಿ ಅಲ್ಲಿಂದ ಒಂದಷ್ಟು ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೀನಿ. ಯಾಕೆಂದರೆ ಯಾವ ಥರ ಟ್ರ್ಯಾಕ್ಟರ್ ಪರ್ಚೇಸ್ ಮಾಡ್ಕೊಳ್ಬೇಕು, ಸಬ್ಸಿಡಿ ಎಷ್ಟು ಸಿಗುತ್ತೆ, ಯಾವ ಡಿಪಾರ್ಟ್ಮೆಂಟಲ್ಲಿ ಸಬ್ಸಿಡಿ ಸಿಗುತ್ತೆ, ಸಬ್ಸಿಡಿ ಯಾವ ಥರ ನಾವು ಅಪ್ಲೈ ಮಾಡ್ಕೊಳ್ಬೇಕು, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ಪವರ್ ಟಿಲ್ಲರ್ ಬಗ್ಗೆ ಇರ್ಬೋದು, ಪವರ್ ಟಿಲ್ಲರಿಂದ ಏನೆಲ್ಲ ಒಂದು ಯೂಸ್ ಆಗುತ್ತೆ, ರೇಷ್ಮೆ ಕೃಷಿಕರಿಗಂತೂ ಅತ್ಯುತ್ತಮವಾಗಿ ಒಂದು ಯೂಸ್ ಆಗ್ತಾ ಇರ್ತಕ್ಕಂಥದ್ದು ರೇಷ್ಮೆ ಕೃಷಿಕರಿಗೆ ಪವರ್ ಟಿಲ್ಲರ್. ಸೊ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತೀನಿ. ಇನ್ನು ಮುಂದುವರಿದ ಭಾಗವಾಗಿ ನಾವು ನೋಡೋದಾದರೆ ಈ ನರ್ಸರಿಗಳು ಏನಿದಾವೋ ಸೊ ನರ್ಸರಿಗಳಿಗೆ ವಿಸಿಟ್ ಮಾಡಿ ಅಲ್ಲಿ ಏನೇನೆಲ್ಲ ಒಂದು ತಳಿಗಳು ಸಿಗ್ತವೆ, ಯಾವ ತಳಿಗಳನ್ನು ಹಾಕ್ಕೊಟ್ರೆ ಬೆಳೆದ್ರೆ ಚೆನ್ನಾಗಿ ಲಾಭ ಬರಬಹುದು, ಅಥವಾ ವೆರೈಟೀಸ್ ಆಫ್ ಒಂದು ಇದು ಬೆಳೆಗಳು ಕ್ರಾಪ್ ಯಾವ್ಯಾವ್ದು ಸಿಗುತ್ತೆ ನಮಗೆ, ಅಥವಾ ಪ್ಲಾಂಟ್ಸ್ ಯಾವ್ಯಾವ್ದು ಸಿಗುತ್ತೆ, ಅದನ್ನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ತಳಿ ಇರ್ಬೋದು, ಮಾರ್ಕೆಟಿಂಗ್ ಯಾವ ಥರ ಸಿಗುತ್ತೆ, ಇವೆಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನರ್ಸರಿಗಳಿಗೆ ಭೇಟಿ ಕೊಟ್ಟು ತಿಳಿಸ್ಕೊಡೋಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಸೊ ಅದರ ಜೊತೆಗೆ ಫೇಲ್ಯೂರ್ ಫಾರ್ಮರ್ಸ್ ಅಂತ ನಾನು ಆಗಲೇ ಹೇಳಿದೆ ನಿಮಗೆ, ಫೇಲ್ಯೂರ್ ಫಾರ್ಮರ್ಸ್ ಯಾರಿದ್ದಾರ ಅವುಗಳು ಅವರನ್ನು ಸಹ ನಾನು ನಿಮಗೆ ತಿಳಿಸ್ಕೊಡೋಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಅವರ ಒಂದು ಸಾಧಕ ಬಾಧಕಗಳನ್ನು ಸಹ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದಾದ ನಂತರ ಸಮಗ್ರ ಕೃಷಿ ಅಂದರೆ ಸಾಕಷ್ಟು ಜನ ಮಿಶ್ರ ಬೇಸಾಯವನ್ನು ಮಾಡ್ತಾ ಇರ್ತಕ್ಕಂಥವ್ರು ಇದ್ದಾರೆ, ಅದರಲ್ಲಿ ಸಮಗ್ರ ಕೃಷಿಯನ್ನು ಮಾಡ್ತಾ ಇರ್ತಕ್ಕಂಥವ್ರು ಇದ್ದಾರೆ. ಅಂಥವರ ಒಂದು ಸಾಧಕರನ್ನು ಪರಿಚಯಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಸೊ ಪ್ರತಿಯೊಬ್ಬ ರೈತನು ಒಬ್ಬೊಬ್ಬ ಒಂದೊಂದು ರೀತಿಯ ಒಂದು ಇಂಜಿನಿಯರ್ ಅಂತ ನಾವು ಕರೀಬೋದು. ಅಂಥವರನ್ನು ನಾನು ನಿಮಗೆ ಪರಿಚಯಿಸ್ತೀನಿ. ಸೊ ಅವರ ಒಂದು ಅನುಭವದ ಮಾತುಗಳನ್ನು ನಾವು ತಿಳ್ಕೊಂಡ್ರೆ, ಅವರ ಜ್ಞಾನವನ್ನು ನಾವು ಹೀರ್ಕೊಂಡ್ರೆ ಒಂದಷ್ಟು ಮಾಹಿತಿ, ಒಂದಷ್ಟು ಜ್ಞಾನ ನಮಗೆ ಸಿಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಡ್ರೋನ್ಗೆ ಸಂಬಂಧಪಟ್ಟಂತೆ ಇವತ್ತು ಡ್ರೋನು ಅಡ್ವಾನ್ಸ್ ಟೆಕ್ನಾಲಜಿಯಾಗಿ ನಮಗೆ ಡ್ರೋನ್ ಅನ್ನೋದು ಸಿಗ್ತಾ ಇರ್ತಕ್ಕಂಥದ್ದು. ಇದರಿಂದ ಔಷಧಿಗಳನ್ನು ಸಿಂಪಡಣೆ ಮಾಡೋದಕ್ಕೆ ಯಾವ ರೀತಿ ನಾವು ಬಳಕೆ ಮಾಡ್ಕೊಳ್ಬೇಕು, ಮತ್ತು ಔಷಧಿಗಳನ್ನು ಸಿಂಪಡಣೆ ಮಾಡೋದ್ರಿಂದ ಏನು ನಾವು ಮ್ಯಾನ್ಯುಯಲ್ ಏನು ಸ್ಪ್ರೇ ಮಾಡ್ತಾ ಇದೀವಿ ಅದರಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟು ತೊಂದರೆ ಆಗ್ತಾ ಇದೆ, ಮತ್ತು ಡ್ರೋನಿಂದ ಸ್ಪ್ರೇ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸು, ಲಾಭ ನಷ್ಟಗಳ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ. ಅದರಲ್ಲಿ ಡ್ರೋನ್ ಕೃಷಿಗೆ ಸಂಬಂಧಪಟ್ಟಂತೆ ಸಹಾಯಧನದ ಬಗ್ಗೆಯೂ ಸಹ ನಾನು ತಿಳಿಸ್ಕೊಡೋ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಇನ್ನು ಸ್ನೇಹಿತರೆ, ಇದಾದ ನಂತರ ನಾವು ಹೈಡ್ರೋಫೋನಿಕ್ ಒಂದು ಕೃಷಿಗೆ ಸಂಬಂಧಪಟ್ಟಂತೆ ಏನು ಮಣ್ಣಿಲ್ಲದೆ ಅಥವಾ ನೀರಿಲ್ಲದೆ ಈ ಒಂದು ಕೃಷಿಯನ್ನು ಮಾಡಬಹುದು. ಜಲ ಸಾರಿ ನೀರಿಲ್ಲದಲ್ಲ, ಜಲಕೃಷಿ ಅಂತ ನಾವು ಇದನ್ನು ಕರಿತೀವಿ. ಮಣ್ಣಿಲ್ಲದೆ ಈ ಒಂದು ಕೃಷಿಯನ್ನು ನಾವು ಮಾಡಬಹುದು. ನಿಮ್ಮ ಮನೆ ಅಂಗಳದಲ್ಲೇ ಮಾಡುವಂಥ ಒಂದು ಹೈಡ್ರೋಫೋನಿಕ್ ಕೃಷಿ ಬಗ್ಗೆ ಒಂದಷ್ಟು ಮಾಹಿತಿಯನ್ನು, ಸಾಧ್ಯವಾದರೆ ಅದನ್ನು ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು, ತಯಾರಿಸ್ಕೊಳ್ಳುವಂಥ ಒಂದು ವಿಧಾನ ಇರ್ಬೋದು, ಎಷ್ಟು ಅದು ಏನು ಬೆನಿಫಿಟ್, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನು ನಾನು ಮುಂದಿನ ದಿನಗಳಲ್ಲಿ ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನಲ್ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಇದಾದ ನಂತರ ಜೀವಾಮೃತ. ಜೀವಾಮೃತವನ್ನು ಇವತ್ತು ನಾವು ಆರ್ಗ್ಯಾನಿಕ್ ಆಗಿ ನಾವು ಇವತ್ತು ಬಳಸ್ತಾ ಇದ್ದೀವಿ, ಸಾಕಷ್ಟು ಜನರು ಬಳಸ್ತಾ ಇದ್ದಾರೆ. ಅದರಿಂದ ಒಳ್ಳೆ ರಿಸಲ್ಟು ಸಹ ಬಂದಿರತಕ್ಕಂಥದ್ದು. ಜೀವಾಮೃತವನ್ನು ಪ್ರತಿಯೊಂದು ಬೆಳೆಗಳಿಗೂ ಬಳಕೆ ಮಾಡ್ಕೊಳ್ಬೋದು. ಯಾವ ರೀತಿ ಬಳಕೆ ಮಾಡ್ಕೊಳ್ಬೇಕು, ಅದನ್ನು ತಯಾರು ಮಾಡ್ಕೊಳ್ಳುವಂಥ ವಿಧಾನ ಹೇಗೆ, ಯಾವ ರೀತಿ ನಾವು ಅದನ್ನು ಆ ಸಿಂಪಡಣೆ ಮಾಡಬೇಕು, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೇನೆ. ಸೊ ಜೀವಾಮೃತ ಆದ ನಂತರ ಈಗ ಇತ್ತೀಚೆಗಂತೂ ಟ್ರೆಂಡಿಂಗ್ ಆಗಿ ಬರ್ತಾ ಇರ್ತಕ್ಕಂಥ ಮುತ್ತಿನ ಕೃಷಿ ಇರ್ಬೋದು. ಸೊ ಮುತ್ತಿನ ಕೃಷಿ ಬಗ್ಗೆ ಸಾಕಷ್ಟು ಜನರಿಗೆ ಒಂದಷ್ಟು ಮಾಹಿತಿ ಗೊತ್ತಿರೋದಿಲ್ಲ. ಸೊ ಆ ಒಂದು ಕಾರಣದಿಂದ ಮುತ್ತಿನ ಕೃಷಿ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಅದಾದ ನಂತರ ಅಡಿಕೆ ಕೃಷಿ ಇರ್ಬೋದು. ಹೀಗೆ ಸಿಕ್ಕಾಪಟ್ಟೆ ಇದ್ದಾವೆ ಕೃಷಿಯಲ್ಲಿ ಸಾಕಷ್ಟು ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ಬೆಳೆಗಳಿರ್ಬೋದು. ಇವೆಲ್ಲ ಇವೆಲ್ಲ ಕಂಪ್ಲೀಟ್ ಕವರೇಜ್ ಮಾಡಿಕೊಂಡು ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಸೊ ನೀವು ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟು ಆದಷ್ಟು ನಮ್ಮ ರೈತರಿಗೂ ಅಥವಾ ರೈತರ ರೈತಾಪಿ ವರ್ಗದ ಕುಟುಂಬಗಳಿಗೆ ಅಥವಾ ರೈತಾಪಿ ವರ್ಗದ ಚಾನೆಲ್ಗಳು ಯಾವುದು ಬರ್ತಾವೋ ಅವುಗಳಿಗೆ ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು, ನಿಮ್ಮ ಬೆಂಬಲ ನಮ್ಮ ಚಾನೆಲ್ ಮೇಲೆ ಇರಲಿ. ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ಕೃಷಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ತಿಳಿಸ್ಕೊಡ್ತೀನಿ. ಸಾಧ್ಯವಾದರೆ ಒಂದಷ್ಟು ಜನ ರೈತರಿಗೆ ಮುಂದಿನ ದಿನಗಳಲ್ಲಿ ಆರ್ಥಿಕವಾಗಿ ಸಹಾಯ ಮಾಡುವಂಥ ಒಂದು ಪ್ಲ್ಯಾನಿಂಗ್ ಇದೆ, ಸದ್ಯಕ್ಕಂತೂ ಇಲ್ಲ. ಯಾಕಂದರೆ ರಿಯಾಲಿಟಿ ಹೇಳಬೇಕು, ನಾವು ಸಾಲ ಮಾಡಿಕೊಂಡು ಸಾಲ ಒಂದು ಆರ್ಥಿಕವಾಗಿ ಒಂದು ಸಹಾಯ ಮಾಡುವಂಥ ಒಂದು ಪರಿಸ್ಥಿತಿ ಇಲ್ಲ. ಸೊ ಆ ಒಂದು ಕಾರಣದಿಂದ ಒಂದಷ್ಟು ರೆವೆನ್ಯೂ ಅನ್ನೋದು ಬಂದಾಗ ಅಥವಾ ಯೂಟ್ಯೂಬಿಂದ ಅಥವಾ ಪ್ರಮೋಷನ್ಸ್ ಅನ್ನೋದು ಬಂದಾಗ ಅದನ್ನು ಆದಷ್ಟು ಒಂದಷ್ಟು ಜನರಿಗೆ ಕೊಡುವಂಥ ಒಂದು ಪ್ರಯತ್ನ, ಅಥವಾ ಅದರಿಂದ ಯಾರಿಗೆ ಅವಶ್ಯಕತೆ ಇದೆಯಾ ಅಂಥವರಿಗೆ ಏನು ಅವಶ್ಯಕತೆ ಇದೆಯೋ ಒಂದು ಎಕ್ವಿಪ್ಮೆಂಟ್ಸ್ ಪರ್ಚೇಸ್ ಮಾಡೋದಿರ್ಬೋದು, ಅಥವಾ ಅವ್ರಿಗೆ ಏನು ಬೇಕಾಗಿರ್ತಕ್ಕ ಅಂಥ ಒಂದು ಯಂತ್ರೋಪಕರಣಗಳಿರ್ಬೋದು, ಇವುಗಳನ್ನು ನಾನು ಪರ್ಚೇಸ್ ಮಾಡಿ ಅವು ಅವರಿಗೆ ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಬಟ್ ಈಗ ಇಲ್ಲ. ಸೊ ಮಾನಿಟೈಸೇಷನ್ ಅಂತೂ ಆಗಿದೆ ಯೂಟ್ಯೂಬಿಂದ. ಸೊ ಪ್ರಮೋಷನ್ಸ್ ಅಂತ ಬಂದಾಗ ಆದಷ್ಟು ರೈತರಿಗೆ ಉಪಯುಕ್ತವಾಗಿರ್ತಕ್ಕಂಥ ವೀಡಿಯೋಗಳಿಗೆ ಪ್ರಮೋಷನ್ಸನ್ನು ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಸೊ ಇಷ್ಟೊತ್ತು ನನ್ನ ವೀಡಿಯೋನ ನೋಡಿದ್ರೆ ಸೊ ತುಂಬ ಲಾಂಗ್ ಟೈಮ್ ಅಂತ ಅಂದ್ಕೊತೀನಿ ನಾನು ಲೈವ್ ಬಂದಿರತಕ್ಕಂಥದ್ದು. ಸೊ ಆ ಒಂದು ಕಾರಣದಿಂದ ಒಂದಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೇಬೇಕು ಅನ್ನೋ ಒಂದು ಇಂಟೆನ್ಷನ್ನಿಂದ ವೀಡಿಯೋನ ಮಾಡಿರ್ತಕ್ಕಂಥದ್ದು. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಯಾರೆಲ್ಲ ಲೈವ್ ನೋಡಿಲ್ಲ ದಯವಿಟ್ಟು ಲೈವ್ ನೋಡಿ. ನಿಮ್ಗೆ ಏನೇ ಅನಿಸಿದ್ರು ಕಮೆಂಟ್ ಸೆಕ್ಷನಲ್ಲಿ comment ಮಾಡಿ, ಒಳ್ಳೇದಾದರೂ comment ಮಾಡಿ, ಕೆಟ್ಟದಾದರೂ comment ಮಾಡಿ. ಪಾಸಿಟಿವ್ ಆಗಿ ತೊಗೊಳ್ತೀನಿ, ಎರಡನ್ನೂ ಅಷ್ಟೇ ಪಾಸಿಟಿವ್ ಆಗಿ ತೊಗೊಳ್ತೀನಿ. ಯಾಕಂದರೆ ಒಂದು ವರ್ಷದ ಅನುಭವ ನನ್ನ ಜೊತೆ ಇರ್ತಕ್ಕಂಥದ್ದು. ನೀವೆಲ್ಲರೂ ಸಹ ಈ ಒಂದು ಒಂದು ವರ್ಷದಲ್ಲಿ ಸಾಕಷ್ಟು ಏಳು ಬೀಳುಗಳು ಆಗಿರ್ತಕ್ಕಂಥದ್ದು. ಸೊ ಹತ್ತತ್ರ ಕೆಲವೊಂದಿಷ್ಟು ವಿಚಾರಗಳನ್ನು ಬಹಿರಂಗಪಡಿಸಬಾರ್ದು. ಒಂದೊಂದು ವೀಡಿಯೋಗೂ ನಾನು ಸುಮಾರು ಸಮಯ ತೆಗೆದುಕೊಂಡು ವೀಡಿಯೋನ ಮಾಡಿರ್ತಕ್ಕಂಥದ್ದು. ಆದರೂ ಅವುಗಳಿಗೆ ಕೆಲವೊಂದು ರೆಸ್ಪಾಂಡ್ ಅನ್ನೋದು ಸರಿಯಾಗಿ ಸಿಕ್ಕಿಲ್ಲ. ರೆಸ್ಪಾನ್ಸ್ ಸಿಕ್ಕಿಲ್ಲ ಅನ್ನೋ ಒಂದು ಕಾರಣದಿಂದ ನಾನು ವಿಡಿಯೋ ಮಾಡುವಂಥದ್ದು ಸಹ ನಿಂತಿಲ್ಲ. ಕಂಟಿನ್ಯೂಯಸ್ ಆಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಸೊ ಮುಂದೆ ಒಂದು ದಿನ ನನ್ನ ಜನ ಕೈ ಹಿಡಿತಾರೆ, ನನ್ನ ನಾಡಿನ ಜನತೆ ನನ್ನನ್ನು ಕೈ ಹಿಡಿತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಯಾರೆಲ್ಲ ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.